ಮಲೆನಾಡ ಮಾತುಕತೆಗೆ ಸ್ವಾಗತ. ಇವತ್ತು ಯಾವ ರೀತಿಯಾಗಿ ಒಂದು ಜೇನಿನ ನಿರ್ವಹಣೆಯನ್ನು ಮಾಡಬೇಕು ಅನ್ನೋದನ್ನು ನೋಡೋಣ. ಇದು ಜೇನಿನ ಫ್ರೇಮ್ಗಳು. ಇದು ದೊಡ್ಡ ಗಾತ್ರದ ಫ್ರೇಮು, ಈ ರೀತಿ ಇರುತ್ತೆ. ಇದು ಚಿಕ್ಕ ಗಾತ್ರದ ಫ್ರೇಮು, ಈ ರೀತಿ. ಇದನ್ನು ಕ್ಲೀನ್ ಮಾಡಬೇಕು ವರ್ಷಕ್ಕೊಂದ್ಸಲ. ಹೊಸದಾಗಿ ಜೇನುತುಪ್ಪವನ್ನು ತಯಾರು ಮಾಡಲಿಕ್ಕೆ ಜೇನು ಹುಳಗಳಿಗೆ ಅವಕಾಶವನ್ನು ಮಾಡಿಕೊಡೋದು. ಈಗ ಇದ್ರ ಬಗ್ಗೆ ಶಾರದಾ ಭಟ್ ಅವರು ತಮ್ಮ ಅನುಭವದ ಬಗ್ಗೆ ಮಾತಾಡ್ತಾರೆ. ಈಗ ಏನು ಮಾಡ್ತಾ ಇದ್ದೀರಾ ಶಾರದಾ ಭಟ್ ಅವರೇ?
ನಾನು ಈ ಜೇನಿನ ಫ್ರೇಮನ್ನು ಕ್ಲೀನ್ ಮಾಡ್ತಾ ಇದ್ದೇನೆ.
ಹಾಂ.
ಇದಕ್ಕೆಲ್ಲ ನೋಡಿ ಹಳೆ ರೊಟ್ಟಿದೆ.
ಹಾಂ.
ಈ ರೊಟ್ಟನ್ನು ತೆಗಿಬೇಕು.
ಹಾಂ.
ಈ ರೊಟ್ಟನ್ನು ಕ್ಲೀನಾಗಿ ಈ ರೀತಿಯಾಗಿ ತೆಗೆದು ಆಮೇಲೆ ಇದಕ್ಕೆ ಹೊಸ ರೊಟ್ಟನ್ನು ಜೋಡಣೆ ಮಾಡಬೇಕು.
ಹಾಂ. ಹಾಂ. ಇದಕ್ಕೆ ರೆಡಿಮೇಡ್ ಒಂದು ಇದು ಬರುತ್ತಾ, ಜೇನಿನ ರಟ್ಟು ಬರುತ್ತಾ?
ಹೌದೌದೌದು, ರೆಡಿಮೇಡ್ ಜೇನಿನ ರೊಟ್ಟು ಬರುತ್ತೆ.
ಹಾಂ.
ಅದನ್ನು ಇಲ್ಲಿ ಅಂಟಿಸ್ಬೇಕಾಗತ್ತೆ ಇಲ್ಲಿ.
ಹಾಂ ಹಾಂ ಹಾಂ.
ನಾವು ಅಂಟಿಸದೇ ಇದ್ರೂ ತೊಂದರೆ ಏನಿಲ್ಲ, ಆದರೆ ಅಂಟಿಸಿದ್ರೆ ಲಘುನೇ ಅವರಿಗೆ ಕೆಲಸ ಮಾಡಲಿಕ್ಕೆ ಹಾಂ ತಯಾರಾಗತ್ತೆ.
ಹಾಂ. ತುಪ್ಪ ನಿಧಾನವಾಗಿ ತಯಾರಾಗುತ್ತೆ ಅಂಟಿಸಿಲ್ಲ ಅಂದರೆ.
ಅಂಟಿಸಿಲ್ಲ ಅಂದರೆ ಅವರೇ ರೆಡಿ ಮಾಡ್ಕೊಳ್ತಾರೆ, ಆದರೆ ಸ್ವಲ್ಪ ಲೇಟ್ ಹಿಡಿಯುತ್ತೆ, ಟೈಮ್ ಬೇಕು.
ಹಾಂ. ಹಾಂ ಹಾಂ ಹಾಂ. ಟೈಮ್ ಹಿಡಿಯುತ್ತೆ.
ಹಾಗಾಗಿ ನಾವೇ ಇದನ್ನು ಮಾಡಿಕೊಟ್ಬಿಟ್ರೆ ಅವರು ಮುಂದಿನ ಕೆಲಸವನ್ನು ಮಾಡಲಿಕ್ಕೆ ಸುಲಭ ಆಗಿಬಿಡ್ತದೆ.
ಹಾಂ. ಹಾಂ ಹಾಂ.
ಹಾಗಾಗಿ ವರ್ಷಕ್ಕೊಂದ್ಸಲ ಈ ರೀತಿ ಮಾಡಲೇಬೇಕು.
ಹಾಂ.
ಹಳೆ ರೊಟ್ಟನ್ನೆಲ್ಲ ತೆಗೆದು ಅದನ್ನು ಕ್ಲೀನ್ ಮಾಡಿ ಮತ್ತೆ ಪೆಟ್ಟಿಗೆಗೆಲ್ಲ ಜೋಡಣೆ ಮಾಡಬೇಕು.
ಹಾಂ. ಹಾಂ. ನೀವು ಜೇನು ಕೃಷಿಯನ್ನ ಮಾಡಲಿಕ್ಕೆ ಶುರು ಮಾಡಿ ಎಷ್ಟು ವರ್ಷಗಳಾಯಿತು?
ಒಂದು 3ರಿಂದ 4 ವರ್ಷ ಆಯಿತು ಮಾಡಲಿಕ್ಕೆ ಶುರು ಮಾಡಿ.
ಹಾಂ. ಲಾಭದಾಯಕ ಕೃಷಿನ ಅಥವಾ ಸಮಸ್ಯೆಗಳೇ ಬಹಳ ಇದೆಯಾ?
ಸಮಸ್ಯೆಗಳು ತುಂಬ ಇದೆ.
ಹಾಂ.
ಯಾವುದೇ ಒಂದು ಉದ್ಯೋಗ ಮಾಡಲಿಕ್ಕೆ ಹೋದರೂ ಸಮಸ್ಯೆ ಇದ್ದೇ ಇರುತ್ತೆ.
ಹಾಂ.
ನಾವಾದರೂ ಫಸ್ಟ್ ಸ್ಟಾರ್ಟಿಂಗ್ ಒಂದು 4 ಬಾಕ್ಸಿಂದ ಮಾಡಿದ್ವಿ.
ಹಾಂ.
ಈಗ 12 13 ಬಾಕ್ಸ್ವರೆಗೂ ಉಂಟು.
ಹಾಂ.
ಆದರೆ ಮತ್ತೆ ಹಾರೋಗತ್ತೆ. ನಮ್ಮ ಈ ಕಾಡಲ್ಲಿ ಏನಾಗತ್ತೆ ಅಂದರೆ, ಮಲೆನಾಡಲ್ಲಿ ಒಂಥರ ದೊಡ್ಡ ಹುಳ, ಅಂದರೆ ನಾವೇನು ಹೇಳ್ತೀವಿ ಅದಕ್ಕೆ ಅಂದರೆ ಕಡ್ಜೇನು ಅಂತ ಹೇಳ್ತೇವೆ.
ಹಾಂ. ಕಡುಜೇನು ಅಂತ. ಹಾಂ ಹಾಂ ಹಾಂ.
ಅವು ಬಂದು ದಾಳಿ ಇಡತ್ವೆ.
ಹಾಂ.
ಬಂದು ಇವರಿಗೆ ಡಿಸ್ಟರ್ಬ್ ಮಾಡ್ಲಿಕ್ಕೆ ತಾಳ್ದ ಆವಾಗ ಜೇನು ನೊಣಕ್ಕೆ ಇವು ಹಾರೋಗ್ಬಿಡತ್ತೆ.
ಹ್ಞೂ. ಹಾಂ. ಹಾಂ.
ಈ ಸಲ ಅದಕ್ಕೆ ಮೆಶ್ ಹಾಕಿ ಎಲ್ಲ ಮಾಡಿದ್ದೇವೆ.
ಯಾವುದು, ರಾಣಿ ಹುಳಕ್ಕೆ?
ಹಾಂ ಹೌದು, ರಾಣಿ ಹುಳಕ್ಕೆ ಡಿಸ್ಟರ್ಬ್ ಆಗತ್ತೆ.
ಹಾಂ.
ಹೊರಗಿನ ಹುಳನೂ ಓಡಾಡ್ತಾ ಇರ್ತಾವಲ್ಲ, ಅವನ್ನು ಅವು ಹಿಡಿದು ತಿಂದು ಬಿಡ್ತವೆ, ಬೇಟೆ ಆಡ್ತವೆ.
ಹಾಂ. ಹಾಂ ಹಾಂ. ಹಾಂ.
ಇವರು ಓಡಾಡೋ ಜಾಗದಲ್ಲೇ ಕೂತು ಬೇಟೆ ಆಡ್ತವೆ.
ಹಾಂ.
ಆದ ಕಾರಣ ಅವು ಅವರಿಗೆಲ್ಲ ಡಿಸ್ಟರ್ಬ್ ಆಗಿ ಹಾರೋಗೋ ಸಂಭವ ಹೆಚ್ಚು.
ಹಾಂ. ಹಾಂ. ಹಾಂ ಹಾಂ.
ಹಾಗೆ
ನೀವೀಗ ಮಾಡಿರೋ ಜೇನುತುಪ್ಪವನ್ನು ಎಷ್ಟಕ್ಕೆ ಮಾರ್ತಾ ಇದ್ದೀರಾ?
ನಾವು 750 ರೂಪಾಯಿ ಅಂತೆ ಮಾರ್ತಾ ಇದ್ದೇವೆ ಕೆಜಿಗೆ.
ತುಂಬ ದರ ಹೆಚ್ಚಾಯ್ತು ಅನ್ಸಲ್ವಾ?
ಹಾಂ, ಇಲ್ಲ, ಎಲ್ಲರೂ ಹಾಗೆ.
ಈಗ ನಾವು ಹೊರಗಡೆ ಆದ್ರೆ ಒಂದು 700, 650ಕ್ಕೆ, ಇವಾಗ ಒಂದು 50 ರೂಪಾಯಿ ಡಿಫ್ರೆನ್ಸ್ ಅಥವಾ 100 ರೂಪಾಯಿ ಡಿಫ್ರೆನ್ಸ್ ಆಗ್ತಾ ಇದೆ ಅನ್ಸುತ್ತೆ.
ಇಲ್ಲ, ತುಂಬಾ ಉಂಟು. 300 ರೂಪಾಯಿಯಿಂದ ಉಂಟು, 400 ರೂಪಾಯಿ ಕೆಜಿಗೆ ಉಂಟು, 600 ರೂಪಾಯಿ ಉಂಟು.
ಹಾಂ. ಹಾಂ.
700 ರೂಪಾಯಿ ಉಂಟು. ಹೀಗೆ ನಾವೇನು ಮಾಡ್ತೇವೆ, ಇಷ್ಟೊಂದು ಲಾಭ ನಷ್ಟ ಇದ್ದೇ ಇರುತ್ತೆ ಇದರಲ್ಲಿ.
ಹಾ. ಹಾ.
ಉತ್ತಮ ಕ್ವಾಲಿಟಿಯನ್ನು ಕೊಡಬೇಕಾದ್ರೆ ಆ ರೇಟ್ ಇಟ್ಟರು ನಮಗೇನು ಲಾಭ ಇರೋದಿಲ್ಲ, ಯಾಕಂದ್ರೆ ನಷ್ಟನೂ ಅಷ್ಟೇ ಇರುತ್ತೆ.
ಹಾ. ಹಾ.
ಅದೇ ರೀತಿ ಕ್ವಾಲಿಟಿ ಕೊಡ್ತೇವೆ ನಾವು. ಆದ ಕಾರಣ ಅದರಲ್ಲಿ ಮತ್ತೆ ಕಾಂಪ್ರಮೈಸ್ ಇಲ್ಲ.
ಹಾ ಹಾ. ಹ್ಮ್.
ಹಾಗಾಗಿ ನಾವು ಕ್ವಾಲಿಟಿ ಕೊಡೋದ್ರಿಂದ
ಇವಾಗ ನಿಮ್ದು ಯಾವುದೇ ರೀತಿ ಸಕ್ಕರೆ ಪಾಕದ ಬೆರಿಕೆ ಏನೂ ಇರೋದಿಲ್ಲ.
ಇಲ್ಲ ಇಲ್ಲ ಇಲ್ಲ, ನೀವೇನು ಬೇಕಾದರೂ ಅದನ್ನು ಟೆಸ್ಟ್ ಮಾಡ್ಬೋದು, ನಿಮ್ಮ ಯಾವ ಪರೀಕ್ಷೆಗೆ ಬೇಕಾದರೂ ಒಳಪಡಿಸ್ಬೋದು.
ಹಾ. ಹಾ.
ಆದರೆ ಅದು ಯಾವುದೇ ಒಂದು ಮಿಶ್ರಣ ಇರೋದಿಲ್ಲ, ತುಪ್ಪ ತಾಜಾ ಇರುತ್ತೆ.
ಹಾ. ಹಾ.
ಅದೇ ನಾವು ಒಂದು ಒಬ್ರಿಗೆ ತುಪ್ಪ ಕೊಟ್ವಿ, ಒಂದು 2 kg ಬೇಕು ಅಂದರು, ಕೊಟ್ಟವಾಗ ಅವ್ರೇನು ಹೇಳ್ತಾರೆ, ಇದು ತುಪ್ಪ ಅಲ್ಲ ಅಂತ ಹೇಳ್ತಾ ಇದ್ದಾರೆ ನಮ್ಮ ಮನೆಯವರು, ಇದಕ್ಕೇನು ಸಕ್ಕರೆ ಪಾಕ ಮಿಕ್ಸ್ ಮಾಡಿದ್ದೀರಾ ನೀವು ಅಂತೇಳಿ.
ಹಾ. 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 ಹಾ.
ಆಮೇಲೆ ನಾವು ಅಂದ್ವಿ, ನಿಮ್ಮ ಕ್ವಾಲಿಟಿ ತುಪ್ಪ ತಿಂದೆ ಗೊತ್ತಿಲ್ವ ಏನೋ ಹೆಚ್ಚಾಗಿ, ನಿಜವಾಗಿ ತುಪ್ಪ ಇರೋದು ಈ ರೀತಿನೇ, ಅದು ಸ್ಟಾರ್ಟಿಂಗಲ್ಲಾಗಿತ್ತು, ತುಂಬ ದಪ್ಪ ಬರುತ್ತೆ ತುಪ್ಪ.
ಹಾ. ಹಾ.
ಮೊದಲು ಮೊದಲು ತೆಗೆದ ತುಪ್ಪ ತುಂಬ ದಪ್ಪ ಇರುತ್ತೆ. ಅದನ್ನು ನೋಡಿ ಅವರು ಏನೋ ಮಿಕ್ಸ್ ಮಾಡಿದ್ದಾರೆ ಅಂತ ಅಂದ್ಕೊಂಡ್ರು. ಆಮೇಲೆ ಅವರಿಗೆ ಮನವರಿಕೆ ಆಯಿತು, ಇಲ್ಲ ಇದು ಕ್ವಾಲಿಟಿ ತುಪ್ಪ ಅಂತೇಳಿ.
ಹಾ. ಹಾ.
ಹಾಗೆ ಇವಾಗೆಲ್ಲ ಮಿಶ್ರಣದ ಕಾಲ, ಕಲಬೆರಕೆ ಕಾಲ ಅನ್ನೋದು ಕ್ವಾಲಿಟಿಯನ್ನು ಯಾವ ರೀತಿ ಗುರುತಿಸೋದು ಅಂತಲೂ ಅವ್ರಿಗೆ ಗೊತ್ತಾಗ್ತಾ ಇಲ್ಲ, ಆ ರೀತಿ ಆಗ್ಬಿಟ್ಟಿದೆ.
ಹ್ಮ್. ಅದೇ ಅದೇ ನಾವು ಇವಾಗ ಡಾಬರ್ ಜೇನುತುಪ್ಪ ಬರುತ್ತಲ್ಲ, ಸಕ್ಕರೆ ಪಾಕನೇ ಅರ್ಧ ಇದ್ದು ತುಂಬಾ ಸಿಹಿಯಷ್ಟೇ ಕೊಡುತ್ತೆ, ಒಂದು ಹುಳಿ ಆಗ್ಲಿ ಯಾವ ಫ್ಲೇವರು ಇರೋದಿಲ್ಲ.
ಹಾಂ, ಹೌದು ಹೌದು, ಏನೂ ಇರೋದಿಲ್ಲ ಇರೋದಿಲ್ಲ.
ಇವಾಗ ನಾನ್ ಕೇಳ್ಪಟ್ಟ ಪ್ರಕಾರ ನಾವು ಜೇನ್ ಪೆಟ್ಟಿಗೆಯನ್ನ ಯಾವ ಸ್ಥಳದಲ್ಲಿ ಇರ್ತೀವೋ ಆ ಫ್ಲೇವರ್ ಬರುತ್ತೆ ಜೇನುತುಪ್ಪಕ್ಕೆ ಅಂತ.
ಹೌದೌದು, ಅನುಭವ ಇದೆ.
ನಿಮ್ಗೇನಾದ್ರೂ ಇದ್ರಲ್ಲಿ ಅನುಭವ ಆಗಿದ್ಯಾ?
ಅಂದರೆ ಕೆಲವೊಂದು ಗಿಡ ಇರುತ್ತೆ, ಈ ಅಟ್ಲ ಗಿಡ, ದಾಲ್ಚಿನ್ನಿ ಈಗ ಗೊತ್ತಾಗತ್ತೆ.
ಹಾ, ಈ ದಾಲ್ಚಿನ್ನಿ ಹತ್ರ. ಹಾ ಹಾ.
ಇಲ್ಲ ನಮ್ಮ ದಾಲ್ಚಿನ್ನಿ ಗಿಡದ ಹತ್ರನೇ ಒಂದು ಬಾಕ್ಸ್ ಉಂಟು, ಅಲ್ಲಿನ ತುಪ್ಪ ತೆಗೆದ್ರೆ ಅದರ ಫ್ಲೇವರೇ ಬೇರೆ ಇರುತ್ತೆ, ಅಂದರೆ ಪರಿಮಳನೇ ಗೊತ್ತಾಗತ್ತೆ ನಮಗೆ.
ಹಾ. ಹಾ.
ಯಾಕೆ ನಾವು ದಿಢೀರ್ನೆ ಗುರ್ತು ಹಿಡಿಯಬಹುದು ಅಂತಂದರೆ ನಮ್ಗೆ ಇಲ್ಲಿ ಇದ್ದ ಗಿಡ ಗೊತ್ತಿರತ್ತೆ, ಆದರೂ ಈ ನಾರ್ಮಲ್ ಸ್ಮೆಲ್ ಇರೋದಿಲ್ಲ.
ಹಾ. ಹಾ. ಹಾ.
ಅದು ತುಂಬ ಹೂ ಬಿಡತ್ತಲ್ಲ, ಅದು 2-3 ಸಲ ಬರುತ್ತೆ ಹೂವು ಮತ್ತು ದಾಲ್ಚಿನ್ನಿಗಾದರೂ.
ಹಾ. ಹಾ.
ಹಾಗಾಗಿ ಗೊತ್ತಾಗತ್ತೆ, ಅದ್ರ ಪರಿಮಳ ಇದ್ದೇ ಇರತ್ತೆ ತುಪ್ಪದ.
ಹ್ಮ್. ಅದೇ ಈ ರೀತಿಯಾಗಿ ನೀವೀಗ ಜೇನುತುಪ್ಪನ ಮಾರ್ತಾ ಇದ್ದೀರಾ?
ಹೌದೌದು, ತುಪ್ಪ ಮಾರ್ತಾ ಇದ್ದೇವೆ.
ಈಗ ನಮಗ್ ಸಿಗ್ಬಹುದಾ ಬೇಕಾದಲ್ಲಿ?
ಬೇಕಾದಲ್ಲಿ ಸಿಗತ್ತೆ. ನೀವು ಯಾರು ಬೇಕಾದರೂ ಜೇನುತುಪ್ಪ ಬೇಕಾದವರು ಆರ್ಡ್ರ್ ಹಾಕ್ಬೋದು.
ಹಾ.
750 ರೂಪಾಯಿ kg ಅಂತೆ ಮಾರ್ತಾ ಇದ್ದೇವೆ. ಅದು ಯಾವುದೇ ಕಲಬೆರಕೆ ಇಲ್ಲ, ಮತ್ತು ಶುದ್ಧವಾದ ಜೇನಿನ ತುಪ್ಪ.
ಹಾ.
ಪೋಸ್ಟ್ ಕೊರಿಯರ್ ಚಾರ್ಜ್, ಕೊರಿಯರ್ ಮಾಡಬೇಕು ಅಂದರೆ ಅದ್ರ ಚಾರ್ಜ್ ಎಕ್ಸ್ಟ್ರಾ ಬರುತ್ತೆ ಅಷ್ಟೇ.
ನಿಮ್ದು ಎಷ್ಟು ಜೇನ್ ಪೆಟ್ಟಿಗೆಗಳಿವೆ?
ನಮ್ಮದು 4ರಿಂದ ಶುರು ಮಾಡಿದ್ದು ಈಗ 10-15ರವರೆಗೂ ಉಂಟು.
ಹಾ.
ಈಗ ಮತ್ತಿದೇ ಈ ರೀತಿ ನಮ್ಮ ಕಡ್ಜೇನು ಕಾಟದಿಂದ ಮತ್ತೆ ಓಡೋಗುತ್ತೆ, ಹಾರೋಗುತ್ತೆ, ಹೊಸದಾಗಿ ಮತ್ತೆ ಸಂಗ್ರಹ ಮಾಡಬೇಕು.
ಹಾ. ಹಾ.
ಹೀಗೆ ಲಾಭ ನಷ್ಟಗಳ ಜೊತೆ ಬದುಕಿರೋದೆ.
ಹ್ಮ್ ಹ್ಮ್ ಹ್ಮ್. ನಿಮ್ದು ಒಟ್ಟು 12ರಿಂದ 15 ಜೇನ್ ಪೆಟ್ಟಿಗೆಗಳಿವೆ.
ಹೌದು ಹೌದು, ಜೇನು ಪೆಟ್ಟಿಗೆ ಇದೆ.
ಹಾ.
ವರ್ಷದಲ್ಲಿ ಎಷ್ಟು ಸಲ ಜೇನನ್ನ ತೆಗಿತೀರಾ ನೀವು?
ವರ್ಷದಲ್ಲಿ 2ರಿಂದ 3 ಬಾರಿ ತೆಗಿತೇವೆ.
3 ಬಾರಿ ತೆಗಿತೀರಾ.
3 ಬಾರಿ ತೆಗಿತೇವೆ.
ಇವಾಗ ಜೇನು ನೊಣಗಳಿಗೆ ಆಹಾರದ ಕೊರತೆ ಆಗುತ್ತಲ್ಲ ಮಳೆಗಾಲದಲ್ಲಿ, ಆವಾಗ ಸಪ್ಲಿಮೆಂಟ್ ಆಹಾರ ಎಲ್ಲ ಕೊಡ್ತೀರಾ?
ಎರಡು ಕೊಯ್ಲು ದೊಡ್ಡ ಸಿಗತ್ತೆ. ಹಾಂ, ಕೊಡ್ತೇವೆ. ಮಳೆಗಾಲದಲ್ಲಿ ಅವ್ರಿಗೆ ಸಕ್ಕರೆ ಪಾಕ ಕೊಡಬೇಕಾಗತ್ತೆ.
ಹಾ. ಹಾ, ಸಪ್ಲಿಮೆಂಟ್ ಅವ್ರು ಹಾರೋಗ್ಬಾರ್ದು ಅಂತ.
ಹಾಂ, ಹಾರು ಹೋಗ್ಬಾರ್ದು ಅಂತೇಳಿ. ಅಂದರೆ ಮಳೆಗಾಲದಲ್ಲಿ ಹೂವಿನ ಕಡಿಮೆ ಇರುತ್ತೆ.
ಮಕರಂದ ಕಡಿಮೆ ಇರೋದ್ರಿಂದ. ಹಾ.
ಹಾಗಂತ ನಮ್ಮ ಮಲೆನಾಡಲ್ಲಿ ಕೆಲವು ಮಂದಿ ಹೇಳ್ತಾರೆ ಕೊಡಲೇಬೇಕು ಅಂತಿಲ್ಲ, ಹಾಗೆ ನಡೆಯತ್ತೆ ಅಂತೇಳಿ.
ಹಾ. ಹಾ.
ಆದ್ರೆ ನಾವು ಕೊಡ್ತಾ ಇದ್ದೇವೆ.
ಕೊಡ್ಬೇಕು, ಯಾಕೆಂದ್ರೆ ಇಲ್ಲಿ ಹೆಚ್ಚಿನ ಮಳೆ ಇರೋದ್ರಿಂದ ಹಾರಾಟಕ್ಕೆ ಸಮಸ್ಯೆ ಆಗುತ್ತೆ.
ಹೌದು
ಯಾಕೆಂದ್ರೆ ವರ್ಷದಲ್ಲಿ 4 ತಿಂಗಳದ ತನಕನೂ ಬಿಟ್ಟು ಬಿಡದೆ ಮಳೆ ಇರುತ್ತಲ್ಲ ಇಲ್ಲಿ.
ಹೌದೌದು, ಮಳೆ ಇರುತ್ತೆ. ಹೌದೌದು.
ಹೌದು, ಆದ ಕಾರಣ.
ಹಾಂ, ಹಾಗಾಗಿ ಕೊಡ್ತಾನೇ ಇದ್ದೇವೆ.
ಹಾ.
ಮಳೆಗಾಲದಲ್ಲಿ ಒಂದು 2ರಿಂದ 3 ತಿಂಗಳ ಕೊಡ್ತೇವೆ.
ಹಾ. ಇಲ್ಲಿ ಮತ್ತೆ ನಿಮ್ಮ ಅಕ್ಕಪಕ್ಕದ ಮನೆಯವರು ಯಾರಾದ್ರೂ ಜೇನುತುಪ್ಪವನ್ನ ಮಾಡ್ತಾ ಇದ್ದಾರಾ?
ಹಾಂ, ಹೊಸದಾಗಿ ಮಾಡ್ತಾ ಇದ್ದಾರೆ.
ಹಾ.
ಒಂದು 3-4 ಬಾಕ್ಸನ್ನು ಇಟ್ಕೊಂಡಿದ್ದಾರೆ ಅನಿಸುತ್ತೆ.
ಮನೆ ಖರ್ಚಿಗೆ ಅಂತ.
ಮನೆ ಖರ್ಚಿಗಷ್ಟೇ ಮಾಡ್ತಾ ಇದ್ದಾರೆ.
ಹಾ ಹಾ ಹಾ. ಇವಾಗ ನೀವು ಇದನ್ನ ಇನ್ನೂ ಡೆವಲಪ್ ಮಾಡೋ ಇದಿದ್ಯಾ ಅಥವಾ ಈ ಇಷ್ಟು 15 ಅಥವಾ 12 ಬಾಕ್ಸ್ಗಳನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ತೀರಾ?
12 ಅಥವಾ 15 ಬಾಕ್ಸನ್ನು ಮೇಂಟೈನ್ ಮಾಡೋದು ಅಂದರೆ ಈಗಿನ ದಿನಮಾನದಲ್ಲಿ ಸುಲಭವೇನಲ್ಲ.
ಹಾ.
ಯಾಕಂದರೆ ನಾವು ಇದು ಒಂದೇ ಕೆಲಸವನ್ನಲ್ಲ ಮಾಡೋದು.
ಹಾ.
ನಮ್ಮದು ಹೈನುಗಾರಿಕೆ ಇದೆ, ಈ ತೋಟ ಕೃಷಿ ಎಲ್ಲ ಇದೆ, ಎಲ್ಲ ಕಡೆನೂ ಕಾನ್ಸಂಟ್ರೇಷನ್ ಮಾಡಬೇಕಾಗತ್ತೆ.
ಹಾ. ಹೌದು.
ಮತ್ತು ಇದನ್ನು ನಾನು ಮತ್ತು ನಮ್ಮ ಯಜಮಾನರು ಇಬ್ಬರೇ ಸೇರಿ ಮಾಡ್ತಾ ಇದ್ದೇವೆ. ಯಾವ ಕೆಲಸಗಾರರನ್ನು ತೆಗೆದುಕೊಂಡು ಮಾಡ್ತಾ ಇಲ್ಲ.
ಹೌದು ಹೌದು.
ಹಾಗಾಗಿ ಹೆಚ್ಚಿನ ಕಾನ್ಸಂಟ್ರೇಷನ್ ಮಾಡಬೇಕು ಅಂದ್ರೆ ಒಂದು ಲಿಮಿಟಲ್ಲಿದ್ದರೆ ಯಾವುದನ್ನಾದರೂ ಮಾಡ್ಬೋದು ಅನ್ನೋದು ನನ್ನ ಯೋಚನೆ.
ಹಾ.
ಆದ ಕಾರಣ ಸದ್ಯಕ್ಕೆ ಇಷ್ಟನ್ನೇ ಉಳಿಸ್ಕೊಂಡು ಹೋಗಬೇಕು ಅಂತ ಉಂಟು. ಇನ್ನು
ಯಾವ್ದಾದ್ರು ಸಬ್ಸಿಡಿಗಳನ್ನ ತಗೊಂಡು ಇದನ್ನ ಹಾಕಿರೋದಾ ಅಥವಾ ನೀವೇ ಸ್ವಂತ ಖರ್ಚಿನಿಂದ ತಂದ್ಕೊಂಡಿರೋ ಜೇನ್ ಪೆಟ್ಟಿಗೆಗಳ?
ಇಲ್ಲ ಇಲ್ಲ, ತೋಟಗಾರಿಕಾ ಇಲಾಖೆಯಿಂದ ತೊಗೊಂಡಿದ್ದು ಇದು.
ಹಾ.
ತೋಟಗಾರಿಕಾ ಇಲಾಖೆಯವ್ರ ಸಹಾಯದಲ್ಲೇ ಸಬ್ಸಿಡಿಯಲ್ಲೇ ತೊಗೊಂಡಿದ್ದೇನೆ ಈ ಬಾಕ್ಸನ್ನು.
ಈ ಜೇನ್ ಕೃಷಿಯನ್ನ ಮಾಡ್ಲಿಕ್ಕೆ ನಿಮ್ಗೆ ಸ್ಫೂರ್ತಿ ಅಥವಾ ಈಗ ಪ್ರೇರಣೆ ಅಂದ್ರೆ ಏನಾದ್ರೂ ಇದೆಯಾ ಅಥವಾ ನೀವೇ ಸ್ವಂತ ಇಂಟ್ರೆಸ್ಟ್ ಇಂದ ಮಾಡ್ತಿರೋದಾ?
ಇಲ್ಲ, ಸ್ಫೂರ್ತಿ ಅಂದರೆ ಯಾಕೆ ಜೇನನ್ನು ನಮ್ಮ ಈಗ ನಮ್ಮ ತಾಯಿ ತೆಗಿತಾ ಇದ್ರು.
ಹಾ.
ತಾಯಿ ಮತ್ತು ತಂದೆಯವರು ಕಾಡಿಂದ ತೆಕ್ಕೊಂಡು ಬಂದು ತುಪ್ಪನ ಕೊಡ್ತಾ ಇದ್ರು.
ಹಾ ಹಾ.
ಅದು ಸಮಸ್ಯೆ ಆಗೋದೇ ಇಲ್ಲಾಗಿತ್ತು. ಯಾಕೆಂದರೆ ನಮಗೆ ಬೇಕಾದಷ್ಟು ತುಪ್ಪ ವರ್ಷಿಡೀ ಸಿಗ್ತಿತ್ತು.
ಹಾ.
ಒಂದು ಸೀಸನ್ನಲ್ಲಿ ತೆಗೆದಾವಾಗ ಫ್ರೆಶ್ ತುಪ್ಪನೇ ಸಿಗ್ತಿತ್ತು, ತಿಂತಿದ್ವಿ.
ಹಾ. ಹಾ.
ಅವರಿಗೂ ಒಂದು ವಯಸ್ಸು ಅಂತ ಆಗತ್ತಲ್ಲ, ಹಾಗಾಗಿ ಅವರು ತೆಗೆಯೋ ಪ್ರಮಾಣ ಕಡಿಮೆ ಆಯಿತು, ನಮಗೆ ಬರೋ ಪ್ರಮಾಣ ಸ್ವಲ್ಪ ಕಡಿಮೆ ಆಯಿತು.
ಹಾ. ಹಾ.
ಆವಾಗ ಯಾಕೆ ನಾವೇ ಮಾಡಬಾರ್ದು? ಈಗ ರೊಕ್ಕ ಕೊಟ್ಟು ತರ್ಲಿಕ್ಕೆ ಹೋದರೆ ಕ್ವಾಲಿಟಿ ಸಿಗೋದೇ ಇಲ್ಲ.
ಹೌದು ಹೌದು. ಹಾ.
ಮೊದಲೆಲ್ಲ ಕಾಡಿನಲ್ಲಿ ಹೆಜ್ಜೆನು ಇದೆಲ್ಲ ತೆಗಿತಿದ್ರು, ಈಗ ಹಾಗೆ ತೆಗಿಯೋರು ಕಡಿಮೆ.
ಹಾ. ಹಾ.
ಹಾಗಾಗಿ ನಾವೇ ಯಾಕೆ ಮಾಡಬಾರ್ದು?
ಮಾಡಿದ್ದು.
ಹೌದು ಹೌದು, ಆ ರೀತಿಯಾಗಿ ನೀವು ಪ್ರಾರಂಭ ಮಾಡಿದ್ದು.
ಪ್ರಾರಂಭ ಮಾಡಿದ್ದು.
ಮಿಸ್ರಿ ಜೇನು ಅಂತ ಹೇಳ್ತಾರಲ್ಲ, ಮೊಂಜಂಟ್ ಚಿಕ್ಕದಾದ ಜೇನು ಹುಳ, ಅದನ್ನ ಸಾಕ್ತಾ ಇದ್ದೀರಾ ಅಥವಾ ಈ ಜೇನೊಂದೇನಾ?
ಹಾಂ, ಈ ಹಾಲಿ ಇದೊಂದೇ ಸಾಕ್ತಾ ಇದ್ದೇವೆ.
ಹಾ.
ಈಗ ಒಂದು ಬಾಕ್ಸ್ ರೆಡಿ ಆಗಿದೆ.
ಹಾ, ಅದು ಜೇನುತುಪ್ಪದ ಕ್ವಾಲಿಟಿ ಹೇಗಿರುತ್ತೆ?
ಅದರ ತುಪ್ಪದ ಕ್ವಾಲಿಟಿ ತುಂಬ ಉತ್ತಮವಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಹಾ.
ಮತ್ತೆ ಅದು ಈ ಕೆಮ್ಮು ಕಫ ಇಂಥವಕ್ಕೆಲ್ಲ ಆಯುರ್ವೇದಿಕವಾಗಿ ತುಂಬ ಒಳ್ಳೆಯದು.
ಹಾ ಹಾ ಹಾ. ಈಗ ಔಷಧಿಯನ್ನ ಬಳಸಲಿಕ್ಕೆ ಈಗ ಆರೋಗ್ಯದ ಸಮಸ್ಯೆ ಇದ್ದು ಕಫಿಗೆ ಈ ತರದಕ್ಕೆ ಬರುತ್ತೆ ಅಂತ ನಿಮ್ದು.
ಹಾಂ, ಹೌದು ಹೌದೌದು, ತುಂಬ ಒಳ್ಳೆಯದು ಅದು. ಮಿಶ್ರಿ ತುಪ್ಪ ಅಂತ ಹೇಳ್ತೇವೆ.
ಹಾ ಹಾ ಹಾ.
ತುಪ್ಪದ ಪ್ರಮಾಣ ಕಡಿಮೆ ಬರುತ್ತೆ.
ಈಗ ಅದನ್ನು ಒಂದು ಬಾಕ್ಸಲ್ಲಿ ಮಾಡಿದ್ದೀರಾ?
ಹಾಂ, ಮಾಡಬೇಕು ಅಂತೇಳಿ ಒಂದು ಬಾಕ್ಸಿಂದ ಶುರು ಮಾಡಿದ್ದೇವೆ ಈಗ.
ಹಾ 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 ಹಾ.
ಇನ್ಮೇಲೆ ನೋಡಬೇಕು ಯಾವ ರೀತಿ ಅದು ಡೆವಲಪ್ ಆಗತ್ತೆ ಅಂತ.
ಅದರ ರೇಟನ್ನು ಹೀಗೆ ಇಡ್ತೀರಾ ಅಥವಾ ಸ್ವಲ್ಪ ಜಾಸ್ತಿ ಮಾಡಿ?
ಇಲ್ಲ ಇಲ್ಲ, ಜಾಸ್ತಿನೇ ಇರುತ್ತೆ.
ಹಾ, ಯಾಕೆಂದ್ರೆ ಅದು ನನ್ನ ಪ್ರಕಾರ ಬರೋ ಪ್ರಮಾಣ, ಈಗ ತುಪ್ಪ ಸಿಗೋ ಪ್ರಮಾಣನೂ ಕಡಿಮೆನೆ ಅಂತ ಅನ್ಸುತ್ತೆ.
ಮಾರ್ಕೆಟ್ ರೇಟ್ ಅಂತ ಇಡ್ತೇವೆ ನಾವು. ತುಂಬಾನೇ ಕಡಿಮೆ, ತುಂಬ ಕಡಿಮೆ ಇದ್ರ.
ML ಲೆಕ್ಕದಲ್ಲಿ ಸಿಗುತ್ತೆ, 100 ml ಒಂದು ಗೂಡಿಗೆ ಅಂತ.
ಹೌದು
ಹಾ
ಹೌದೌದು, ತುಂಬಾನೇ ಕಡಿಮೆ, ಅದರ ಪ್ರಮಾಣನೇ ಕಡಿಮೆ.
ಹಾ ಹಾ. ಈಗ ನಿಮ್ದು ಎಷ್ಟು ಕೆಜಿ ಬರುತ್ತೆ 12 ಬಾಕ್ಸ್ಗಳಿಂದ?
ಒಂದು ಕಳೆದ ಸಲ 50ರಿಂದ 60 kgವರೆಗೂ ತೆಗೆದಿದ್ದೇವೆ.
ಹಾ.
ಈ ಸಲ ನೋಡಬೇಕು ಈಗ ನೆಕ್ಸ್ಟ್.
ಎಲ್ಲ ಮಾರಿ ಆಯ್ತಾ, ಇನ್ನೂ ಇದೆಯಾ?
ಇದೆ, ಸ್ವಲ್ಪ ಇದೆ, ಹಾಗೆ ಪೂರ್ತಿ ಕಳ್ಕೊಂಡಿಲ್ಲ.
ಹಾ ಹಾ
ಆರ್ಡ್ರ್ ಬಂದಂಗೆ ಕೊಡ್ತಾ ಇದ್ದೇವೆ. ಇದೆ, ಇನ್ನೂ ಇದೆ.
ಹಾ ಹಾ. ಮತ್ತೇನಾದ್ರೂ ಈ ಜೇನು ಕೃಷಿ ಬಗ್ಗೆ?
ಯಾಕಂದರೆ ಅದು ಹೇಗೆ ಉಳಿತದೆ ಅಂದರೆ, ಈ ಕಡಿಮೆಯಲ್ಲಿ ಕೊಡೋರು ಇದ್ದಾರಲ್ಲ, ಕ್ವಾಲಿಟಿ ಕೊಡೋರು ಹುಡ್ಕೊಂಬಂದಾವಾಗ ನಮ್ಮ ಮನೆ ಕೇಳಿ ತೊಗೊಂಡು ಹೋಗ್ತಾರೆ.
ಹಾ. ಹೌದು.
ಆದರೆ ಈಗ 300 ರೂಪಾಯಿಗೂ ಕೊಡ್ತಾರೆ. ಈಗ ನಮ್ಮ ಹತ್ರ ಒಂದಿಬ್ಬರು ಬಂದು ಕೇಳ್ತಾರೆ, 300 ರೂಪಾಯಿಗೆ ಮಾಡಿಕೊಡಿ ನೀವು, 300 ರೂಪಾಯಿ ತುಪ್ಪ ಸಿಗತ್ತೆ ಪೇಟೆಯಲ್ಲಿ, 500 ರೂಪಾಯಿ ಸಿಗತ್ತೆ ಅಂತ ಆದರೆ ನಮ್ಮನೆ ಕೆಲಸಗಾರನೇ ಹೇಳ್ತಾ ಇದ್ದ, ನೀವು ನಮಗೆ ಆ ರೇಟನ್ನೇ ಮಾಡಿಕೊಡಿ, ನೀವು ಏನು ಬೇಕಾದರೂ ಮಿಕ್ಸ್ ಮಾಡಿ ಅಂದ.
ಹಾ ಹಾ. ಹೌದು. ಹಾ.
ಇಲ್ಲ, ಅದನ್ನು ನಾವು ಮಾಡೋದಿಲ್ಲ, ನೀವು ಬೇಕಾದರೆ ಏನೂ ಮಾಡ್ಕೊಳ್ಳಿ.
ನೀವು ನಿಮ್ದೇ ಆದಂತ ಒಂದು ಕ್ವಾಲಿಟಿಯನ್ನ ಮೇಂಟೈನ್ ಮಾಡ್ತಾ ಇದ್ದೀರಾ.
ಹೌದು, ಮೇಂಟೈನ್ ಮಾಡ್ತಾ ಇದ್ದೇವೆ.
ಹೌದು.
ಆದ ಕಾರಣ ನೀವು ಏನು ಬೇಕಾದರೂ ಮಾಡ್ಕೊಳ್ಳಿ, ನಾನು ನಮ್ಮ ಮನೆಯಲ್ಲಿದ್ದಂಥ ಫ್ರೆಶ್ ತುಪ್ಪನೇ ಕೊಡೋದು ಅಂತ ಹೇಳ್ದೆ ಅವನಿಗೆ.
ಹಾ
ಹಾಗೆ ಕಡಿಮೆಯಲ್ಲಿ ಎಲ್ಲ ಕಡೆ ಸಿಗತ್ತಲ್ಲ, ಹಾಗಾಗಿ ಸ್ವಲ್ಪ ಕಾಂಪಿಟೇಷನ್ ಮಾರ್ಕೆಟಿಂಗ್ ಮಾಡೋದು ಕಷ್ಟ.
ಹಾ ಹಾ
ನಾವು ಈ ಕ್ವಾಲಿಟಿ ಇಟ್ಕೊಂಡು ಮಾಡೋದು.
ಹಾ.
ಆದ್ರೆ ಕೆಲವು ಮಂದಿ ಗೊತ್ತೇ ಇರುತ್ತೆ, ಇದೇ ತುಪ್ಪನೇ ಬೇಕು ಅಂತಾನೆ ಹೇಳ್ತಾರೆ ಅವರು.
ಹೌದು. ಹಾ ಹಾ ಹಾ. ಈ ರೀತಿಯಾಗಿ ಶಾರದಾ ಭಟ್ ಅವರು ಜೇನು ಕೃಷಿಯನ್ನ ಮಾಡ್ತಾ ಬಂದಿದ್ದಾರೆ. ಇದು ನೋಡಿ, ಕ್ಲೀನ್ ಮಾಡಿರ್ತಕ್ಕಂತಹ ಫ್ರೇಮ್ಗಳು ಈ ರೀತಿಯಾಗಿ ರಾಶಿ ಹೊಡೆದು ಇದಕ್ಕೆ ಅವರು ಜೇನಿನ ಒಂದು ಬಲೆಯನ್ನ ಅಥವಾ ಮೇಣದ ಒಂದು ಪಟ್ಟಿಯನ್ನ ಹಾಕ್ತಾರೆ, ಜೇನುತುಪ್ಪ ಸ್ವಲ್ಪ ಬೇಗ ಆಗ್ಲಿ ಅಂತ. ಈ ರೀತಿಯಾಗಿ ಅವ್ರು ಜೇನು ಕೃಷಿಯನ್ನ ಮಾಡ್ತಾ ಇದ್ದಾರೆ. ಈಗ ಇದು ಫ್ರೇಮ್ ಎಲ್ಲ ಕ್ಲೀನ್ ಮಾಡಿ ಮತ್ತೆ ಜೇನುತುಪ್ಪ ರೆಡಿ ಮಾಡ್ಲಿಕ್ಕೆ ಫ್ರೇಮನ್ನ ನೀಡ್ತಾರೆ ಜೇನು ಹುಳಕ್ಕೆ. ಈಗ ಹುಳವನ್ನ, ರಾಣಿ ಹುಳವನ್ನ ಡಿವೈಡ್ ಮಾಡ್ತಾರಲ್ಲ, ಇವಾಗ ಗೂಡನ್ನ ಡಿವೈಡ್ ಮಾಡೋದು, ಇದು ಆ ಸೀಸನ್ ಅಲ್ವಾ?
ಹೌದು ಹೌದೌದು, ಈ ನವೆಂಬರ್ ಡಿಸೆಂಬರ್ ಎಂಡಿಗೆ ಆ ಕೆಲಸನ ಮಾಡ್ತಾರೆ.
ಹಾ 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 ಹಾ.
ಅದೇ ಕಾರಣದಿಂದ ನಾವೀಗ ಇದನ್ನೆಲ್ಲ ಕ್ಲೀನ್ ಮಾಡ್ತಾ ಇರೋದು.
ಕ್ಲೀನ್ ಮಾಡ್ತಾ ಇರೋದು. ಈಗ ಈ ಫ್ರೇಮಿಗೆ ಏನಾದ್ರೂ ಹಚ್ತೀರಾ ಅಥವಾ ಡೈರೆಕ್ಟ್ ಆಗಿ ಈಗ ಈ ಗೂಡನ್ನ ಅಂಟಿಸೋದೇನಾ?
ಡಿಸೆಂಬರ್ ಎಂಡಿಗೆ. ಇಲ್ಲ, ಈ ಫ್ರೇಮಿಗ ಆ ಮೇಣ ಹಿಡಿಯತ್ತೆ, ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು.
ಮೇಣದ ಶೀಟನ್ನ. ಹಾ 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 ವರ್ಷಕ್ಕೊಂದ್ಸಲ ಈ ರೀತಿಯಾಗಿ ಶೀಟನ್ನು ತೆಗಿತೀರಾ?
ಅಷ್ಟು ಮಾಡಿ ಅದನ್ನ ಇಲ್ಲಿ ಮೇಲೆ ಪ್ರೆಸ್ ಮಾಡಿಬಿಟ್ರೆ ಹಿಡ್ಕೊಳ್ಳುತ್ತೆ ಅದು. ಹಾಂ, ವರ್ಷಕ್ಕೊಂದು ಶೀಟ್ ತೆಗಿತೇವೆ, ಹೊಸ ಶೀಟನ್ನು ಅಳವಡಿಸ್ತೇವೆ.
ಹಾಂ, ಓಕೆ. ಈ ರೀತಿಯಾಗಿ ನೀವು ಜೇನು ಕೃಷಿಯನ್ನು ಮಾಡ್ತಾ ಇದ್ದೀರಾ.
ಹೌದು.
ನೋಡಿ, ಈ ರೀತಿಯಾಗಿ ಅವ್ರು ಮಾಡ್ತಾ ಇದ್ದಾರೆ. ಜೇನುತುಪ್ಪ ಬೇಕಾದಲ್ಲಿ ಇವರನ್ನು ಸಂಪರ್ಕಿಸ್ಬೋದು. ಕೆಜಿಗೆ 750ರಂತೆ ಮಾರ್ತಾ ಇದ್ದಾರೆ. ಎಲ್ಲ ಕಡೆನೂ ಇವ್ರದ್ದೊಂದು ಸರ್ವಿಸ್ ಇದೆ. ಜೇನುತುಪ್ಪವನ್ನು ನೀವು ಎಲ್ಲಿ ಹೇಳ್ತೀರೋ ಅಲ್ಲಿಗೆ ಪೋಸ್ಟ್ಗಳ ಮೂಲಕ ಕಳಿಸ್ತಾರೆ. ಈ ರೀತಿಯಾಗಿ ಇತ್ತು ಇವರ ಒಂದು ಜೇನು ಕೃಷಿಯ ಬಗ್ಗೆ ಮಾಹಿತಿ.
ಇಲ್ಲ, ಮಾತಾಡ್ತಾ ಇದ್ದಕ್ಕೆ ಒಂದು ಬದಿಗಿದ್ದು.